ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2007ರ ಮಾಡಲು ಒಂದು ಮಾರುತಿ ಆಲ್ಟೋ LXI ಗಾಡಿ ಸೇಲೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಶೇರ್ ಕೂಡ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಸಹ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೇ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಸರ್ ಸೇಲಿಗೆ?
ಹೌದು ಸರ್.
ಯಾವುದು ಆಲ್ಟೋನದು?
Alto sir.
LXIಯಾ?
ಹಾಂ, LXI sir.
Okay, ಯಾವುದು ಮಾಡಲು ಸರ್ ಅದು?
2007 ಮಾಡಲು.
2007.
ಹೌದು ಸರ್.
ಓಕೆ, ಓನರ್ ಎಷ್ಟು ಜನ ಸರ್?
ಸರ್, ಓನರ್ ಮೂರನೇರು.
ನೀವೇ ಮೂರನೇರಾ?
ಹಾಂ, ನಾವೇ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ ಕಿಲೋಮೀಟ್ರು?
1,10,000 ಏನೋ ಆಗೈತೆ.
1 ಲಕ್ಷದ ಮೇಲೆ 10,000 ಓಡಿದೆಯಾ?
ಹಾಂ ಹಾಂ.
ಪೆಟ್ರೋಲ್ ಒಂದೇನಾ?
ಹ್ಞೂ ಸರ್.
ಓಕೆ, ಗಾಡಿದು FC Insurance running ಇದಾವೆ ಸರ್?
Pure petrol. FC insurance ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರು ಫ್ರೆಶ್ ಟೈರು ಸರ್, ಒಂದು 5,000 ಓಡಿಸಿದ್ದೀನಿ.
ನಾಲ್ಕು ಫ್ರೆಶ್ ಟೈರ್ ಹಾಕ್ಸಿದ ಮೇಲೆ ಒಂದು 5,000 ಓಡಿಸಿರಾ?
ಹೌದು ಸರ್.
ಓಕೆ, ಸ್ಟೆಪ್ನಿ ಐತಾ?
ಹ್ಞೂ, ಸ್ಟೆಪ್ನಿ ಇದೆ ಸರ್.
ಓಕೆ, ಮೈಲೇಜ್ ಏನು ಬರ್ತಿದೆ ಸರ್ ಇವಾಗ ಗಾಡಿದು?
ಸರ್, ಲೋಕಲಲ್ಲಿ ಒಂದು 18, 19, 20 ಬರ್ತದೆ ಸರ್.
ಹಾಂ ಹಾಂ.
ಹೈವೇಗೆ ಹೋದರೆ 25.
ಹ್ಞೂ, ಓಕೆ, ಎಲ್ಲ ಇಂಜಿನ್ ಚೆನ್ನಾಗಿದೆ ರನ್ನಿಂಗು?
ಹೌದು ಸರ್.
ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ ಸರ್.
ಓಕೆ, ಬಾಡಿ ಲೈನ್ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಏನಾದರೂ ಟಿಂಕರ್ ಕೆಲಸ ಇದೆಯಾ ಸರ್?
ಇಲ್ಲ ಸರ್, ಎಲ್ಲ ಒರಿಜಿನಲ್ ಪೇಂಟ್ ಇದೆ.
ಯಾವುದು ಟಿಂಕರ್ ಕೆಲಸ ಇಲ್ವಾ?
ಟಿಂಕರ್ ಕೆಲಸ ಇಲ್ಲ ಸರ್. ಲೆಫ್ಟ್ ಸೈಡ್ ಒಂದು ಸ್ವಲ್ಪ ಏನೋ ಸ್ಕ್ರ್ಯಾಚ್ ಆಗಿದೆ.
ಹಾಂ.
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಸರ್.
ಓಕೆ, ಈಗ ಗಾಡಿ ಎಲ್ಲ ರನ್ನಿಂಗ್ ಎಲ್ಲ ಓಕೆ ಇದೆ, ಬಾಡಿ ಎಲ್ಲ ಓಕೆ ಇದೆ?
ಹೌದು ಸರ್, ಹೌದು.
ಓಕೆ, ಒಳಗಡೆ AC ಎಲ್ಲ ವರ್ಕಿಂಗ್ ಐತೆ ಸರ್?
AC ಎಲ್ಲ ವರ್ಕಿಂಗ್ ಐತೆ ಸರ್.
ಓಕೆ, ಸೀಟ್ಸ್ ಎಲ್ಲ ಚೆನ್ನಾಗಿದಾವಾ?
Seat central lock.
Central ಹಾಕಿದೆಯಾ?
ಹಾಂ ಸರ್.
ಓಕೆ, ಇನ್ನೇನಾದ್ರು ಇದೆಯಾ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅದೇ ಟೇಪ್ ರಿಕಾರ್ಡ್ ಇದೆ.
ಹ್ಞೂ, ಓಕೆ ಸರ್.
ಅದು ಬೇರೆ ಬ್ಲೂಟೂತ್ ಇದೆ.
ಓಕೆ, ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಎಲ್ಲ ನಮ್ಮ ಕಡೆನೇ ಇದೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಡಾಬಾಸ್ಪೇಟೆ.
ತುಮಕೂರು ಸೈಡಾ?
ಹಾಂ, ತುಮಕೂರು ಸೈಡು.
ಓಕೆ, ಡಾಬಾಸ್ಪೇಟೆ ಅಲ್ಲೇನಾ, ಇನ್ನು ಯಾವ್ದಾದ್ರು ಹಳ್ಳಿನಾ?
ಡಾಬಸ್ಪೇಟೆ ಹತ್ರ ನರಸೀಪುರ ಸರ್.
ನರಸೀಪುರ, ಟಿ ನರಸೀಪುರನ ಯಾವುದೋ ಬರುತ್ತಲ್ಲ ಅದಾ?
ಇಲ್ಲ ಸರ್, ಗೊರವನಹಳ್ಳಿ ರೋಡು.
ಹಾಂ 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 ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 1,35,000 ಹೇಳ್ತೀನಿ, ಒಂದು ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಹಾಂ. ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಕಿರಿ ಸರ್.
ಸರಿ ಸರ್, ಓಕೆ.